ನಮಸ್ಕಾರ ರೀ ನಮ್ಮೆಲ್ಲ ಮಂದಿಗೆ. ಗೋವಾ ಟ್ರಿಪ್ದ ಎರಡನೇ ವಿಡಿಯೋಗ ಎಲ್ಲರಿಗೂ ಸ್ವಾಗತ. ಹಂಗ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ರಿ. ನಾವಿದ್ದ ಹೋಟೆಲ್ದಾಗ ಮ್ಯಾಲಿನ ಫ್ಲೋರ್ದಾಗ ರೆಸ್ಟೋರೆಂಟ್ ಇತ್ತು, ಹಾಗಾಗಿ ಅಲ್ಲೇ ನಾಷ್ಟ ಮಾಡ್ಬೇಕಂತ ಹೇಳಿ ಬಂದಿದ್ದೆವು. ಅಲ್ಲಿಂದ ಬೀಚ್ ವ್ಯೂ ಭಾಳ ಅಂದ್ರೆ ಭಾಳ ಚಂದ ಇತ್ತು. ನನ್ನ ಮಗಳಂತೂ ಫುಲ್ ಸ್ಪೇಸ್ ಇತ್ತು, ಹಾಗಾಗಿ ಎಲ್ಲ ಕಡೆ ತಿರ್ಗಾಡಕತ್ತಿದ್ಲು. ಇಲ್ಲಿಂದ ನಾ ಬೀಚ್ ಕಾಣತಿತ್ತು, ಹಾಗಾಗಿ ಅಲ್ಲಿ ಯಾವಾಗ ಹೋಗುದು ಯಾವಾಗ ಹೋಗುದು ಅಂತ ಹೇಳಿ ಚಡ್ಪಡ್ಸತ್ತಿದ್ರು. ಆದ್ರ ನಾಷ್ಟಾ ಬರ್ಲಿ ತಿಂದು ಹೋಗುನು ತಡೀರಿ ಅಂದ್ರೆ ಕೇಳಾಕ ತಯಾರಿಲ್ಲ. ನಾಷ್ಟಾ ಮಾಡೋದು ಬಿಟ್ಟು ಬರೀ ಬೀಚ್ ನೋಡ್ಕೋತ ನಿಂತಿದ್ರು.
ಅವ್ರಿಗೆ ನಾಷ್ಟ ಮಾಡೋದು ಒಲ್ಲಾಗಿತ್ತು ನೋಡ್ರಿ. ಯಾಕಂದ್ರೆ ಒಟ್ಟು ಬೀಚ್ ಕಾಣತಿತ್ತು, ಒಟ್ಟು ಬೀಚ್ಗೆ ಹೋಗ್ಬೇಕು ಬೀಚ್ಗೆ ಹೋಗ್ಬೇಕು. ಹಂಗೆ ಹಿಂಗೋ ಮಾಡಿ ಒಟ್ಟು ಹೆಂಗೋ ಮಾಡಿ ಫೋರ್ಸ್ ಮಾಡಿ ಒಂದು ಸ್ವಲ್ಪ ತಿನ್ಸಿದೆವು. ಸ್ವಲ್ಪ ಸ್ವಲ್ಪ ತಿಂದರು. ಆಮೇಲೆ ಒಟ್ಟು ಹೋಗುದಂದ್ರೆ ಹೋಗುದು ಹತ್ಕೋತ್ರಿ. ಸರಿ ಆಯಿತು ಹೋಗುನು ಅಂತ ಹೇಳಿ ಅವ್ರನ್ನ ಕರ್ಕೊಂಡು ಮೊದಲ ನಿನ್ನೆ ಏನು ಹೇಳಿದ್ರಿ ನಮ್ಗೆ ಡ್ರೆಸ್ ಕೊಡಿಸ್ನಂದಿದ್ರಿ, ಟೋಪಿ ಕೊಡಿಸ್ನಂದಿದ್ರಿ, ಚಸ್ಮಾ ಕೊಡಿಸ್ನಂದಿದ್ರಿ ಅಂತೇಳಿ ನೀವೇ ಕೇಳಿದ್ರಿಲ್ಲ. ಸೊ ಅದಕ್ಕೆ ಅವ್ರಿಗೆ ಫಸ್ಟ್ ಶಾಪಿಂಗ್ ಮಾಡಿಸಿದೆವು. ಶಾಪಿಂಗ್ ಮಾಡಿಸಿ ಆಮೇಲೆ ನಾವೆಲ್ಲ ಅವ್ರ ಸ್ಯಾಂಡ್ ಕಾಸ ಏನೇನು ಆಟ ಆಡ್ತಾರಲ್ರಿ ಸಣ್ಣ ಹುಡುಗರು ಬೀಚಿನಾಗ, ಹೌದು ಮರಳಿನಾಗೆಲ್ಲ ಅದನ್ನ ತೊಗೊಂಡು ಏನೇನೋ ಮಾಡ್ತಾರಲ್ಲ, ಸೊ ಅದನ್ನ ಮಾಡಕ್ಕೆ ಅವ್ರಿಗೆಲ್ಲ ಕೊಡಿಸಿ ಅವ್ರನ್ನ ಕರ್ಕೊಂಡು ಹೊಂಟೀವಿ ನೋಡ್ರಿ. ಇದು ಕಲಂಗೂಟ್ ಬೀಚದ ಎಂಟ್ರೆನ್ಸ್ ನೋಡ್ರಿ. ಇದು ಕಲಂಗೂಟ್ ಬೀಚ್ ಎಂಟ್ರೆನ್ಸ್ನಾಗ ಈ ಥರ ವ್ಯೂ ಕಾಣ್ತೈತಿ. ಸೊ ಇದನ್ನ ನೋಡ್ಕೋತ ಒಟ್ಟು ನಮ್ಮ ಹುಡುಗರು ಯಾವಾಗ ನೀರು ಹೋಗಿ ಮುಟ್ಟಿನೋ, ನೀರು ನೀರ್ನ್ಯಾಗ ಹೋಗಿ ಆಟ ಆಡಿನೋ, ಇದ ಒಟ್ಟು ತಲ್ಯಾಗ ಇದ ಐತೆ ನೋಡ್ರಿ ಅವ್ರಿಗೆ. ಒಟ್ಟು ಓಡೋದಂದ್ರೆ ಓಡೋದು ಅಂತ ಬಿಸಿಲು ಕರೆ ನಮಗೆ ಎಷ್ಟು ಮ್ಯಾಗ ಬೆವ್ರು ಸುರಿಯತ್ತಿತ್ತು ಕರೆ ಅವ್ರಿಗೇನು ಒಂದು ಯಾವ್ದು ಹಿಲ್ ಸ್ಟೇಷನ್ಗೆ ಬಂದಂಗೆ ಅವ್ರಿಗೆ ಫೀಲ್ ಆಗತ್ತಿತ್ತು ನೋಡ್ರಿ. ಆ ಟೈಪ್ ಅವ್ರು ಓಡಾತಿದ್ರು. ಸೊ ಬಂದೀವ್ರಿ ಅಲ್ಲಿ ಅಲ್ಲೇ ಒಂದು ಬೋಟ್ ನಿಂತಿತ್ತು. ಸೊ ಬೋಟ್ ನಿಂತೈತಿ, ಇನ್ನು ಹೆಂಗೆ ಆಡೋದ ಅಂತ ಅನ್ನತ್ತಿದ್ರು. ಸರಿ ಆಯ್ತು ಇಲ್ಲಿ ಬೇಡ, ಸ್ವಲ್ಪ ಈ ಕಡೆ ಹೊರಗೆ ಬಂದು ಆಡೋನು, ಬೋಟ್ ಹೋದ್ಮ್ಯಾಗ ನೀರ್ನಾಗ ಹೋಗ್ರಿ ಅಂತೇಳಿ ಸ್ವಲ್ಪ ನಿಂದ್ರಿಸಿದ್ವಿ ಅಲ್ಲಿ. ಅಷ್ಟ್ರೊಳಗೆ ನಮ್ಮ ಲೇಡೀಸ್ ಟೀಮ ಏನೋ ಶಾಪಿಂಗ್ ಮುಗಿಸಿ ಹಿಂದೆ ಬಂದ್ರು ನೋಡ್ರಿ. ಬಂದು ಹುಡುಗರಿಗೆಲ್ಲ ಐಸ್ ಕ್ರೀಮ್ ತೊಗೊಂಡು ಬಂದಿದ್ರು. ಸೊ ಐಸ್ ಕ್ರೀಮ್ ನೋಡಿ ಹುಡುಗರು ಫುಲ್ ಖುಷಿಯಾಗಿ ನೀರ್ನಾಗ ಆಮೇಲೆ ಹೋಗ್ತೀವಿ, ಮೊದಲು ಐಸ್ ಕ್ರೀಮ್ ಎಲ್ಲ ಫಿನಿಶ್ ಮಾಡ್ತೀವಿ ಅಂತೇಳಿ ಐಸ್ ಕ್ರೀಮ್ ತಿಂದು ಎಂಜಾಯ್ ಮಾಡಿರಿ ನೋಡ್ರಿ. ಆಮೇಲೆ ನೀರ್ನಾಗ ಇಳಿದ್ರು ನೋಡ್ರಿ, ಫುಲ್ ಎಂಜಾಯ್ ಅಂದರೆ ಎಂಜಾಯ್. ಆದ್ರೆ ನಮ್ಮ ಸಣ್ಣ ಪಾಪು ಒಂದು ಹೊರಗೆ ನಿಂತು ಆಟ ಆಡ್ತೀರಿ. ಅಲ್ಲೇ ಇನ್ನು ಸಾಕಿನ ನಡ್ರಿ ಅಂತೇಳಿ ಬಿಸಿಲು ಭಾಳ ಐತಿ ಅಂತೇಳಿ ಕರ್ಕೊಂಡು ಹೋದ್ವಿ ನೋಡ್ರಿ. ನೆಕ್ಸ್ಟ್ ಏನೈತಿ ಈವ್ನಿಂಗ್ ಎಂಟ್ರಿ ತೊಗೊಂಡು ನೋಡ್ರಿ. ಈವ್ನಿಂಗ್ ಫುಲ್ ಝೂಮಲ್ಲೇ ಅವು ಖರೀದಿ ಮಾಡಿದ ಡ್ರೆಸ್ ಎಲ್ಲ ಹಾಕ್ಕೊಂಡು ಸ್ಯಾಂಡ್ ಕಾಸು ಮತ್ತೆಲ್ಲ ವಾಪಸ್ ಎಲ್ಲ ತೊಗೊಂಡು, ಸೊ ಅವ್ರಿಗೆ ಏನೇನು ಬೇಕಲ್ಲ ಅವೆಲ್ಲ ತೊಗೊಂಡು ಆಟ ಆಡಕ್ಕೆ ಬಂದ್ವಿ ನೋಡ್ರಿ ಬೀಚಿಗೆ. ಬಂದ ಮ್ಯಾಗೆಲ್ಲ ಒಂದೊಂದು ಸಾಮಾನುಗಳನ್ನ ತೆಗೆದು ಅವ್ರ ಅವ್ವನ ಜೊತೆ ಏನೋ ಮಾಡಕ್ಕೆ ನಿಂತ್ರಪ್ಪ. ನಮಗಂತೂ ಏನು ತಿಳಿವತ್ತಾಗಿತ್ತು ಇವ್ರು ಏನು ಮಾಡತ್ತಾರ ಅಂತೇಳಿ. ಮೊದಲ ಎಲ್ಲ ಉಸುಕ ತಕ್ಕೊಂಡ್ರು ನೋಡ್ರಿ. ಉಸುಕೆಲ್ಲ ಕೆದಿರಿ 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 ತೆಗಿಲಾತಿದ್ರು. ಇದು ನಮ್ಮ ಸಣ್ಣ ಪಾಪುಗಂತೂ ಅವ್ರು ಏನು ಮಾಡತ್ತಾರ ಅದನ್ನ ಮಾಡತ್ತಿತ್ತು ನೋಡ್ರಿ. ಅದಕ್ಕೇನು ಗೊತ್ತಾಗತ್ತಾಗಿತ್ತು. ಪಾಟಿ ಇವ್ರು ಉಸುಕು ತೆಗಿಲತ್ತಾರೋ ತೆಗಿ ತೆಗಿನು ಅಂತೇಳಿ. ಆಮೇಲೆ ಸ್ಟಾರ್ಟ್ ಆಯ್ತು ನೋಡ್ರಿ ನಮ್ಮ ಮನೆಯವ್ರು ಏನು ಮಾಡ್ರಿ ಅಂತಂದ್ರೆ ಒಂದೊಂದು ಬಕೀಟ್ನಾಗ ಅದನ್ನೆಲ್ಲ ಉಸುಕು ತುಂಬಿ ಅದಕ್ಕೊಂದು ಶೇಪ್ ಕೊಟ್ಟು ಏನೇನೋ ಟ್ರೈ ಮಾಡಕತ್ತರಿ. ಇವರ ಒಂದು ಶಿಲ್ಪಕಲೆಯನ್ನು ಮರಳಿನ್ಯಾಗ ತೋರ್ಸಾಕ ನಿಂತ್ರು ನೋಡ್ರಿ. ನಾವು ಅಲ್ಲಿ ಕೂತು ಬರೀ ಎಂಜಾಯ್ ಮಾಡೋರು ಅಷ್ಟೇ ರೀ. ನಾವು ನಮಗೇನು ಇಂಥವು ಆ್ಯಕ್ಟಿವಿಟೀಸ ಬರೋಂಗಿಲ್ಲ. ಯಾಕಂತಂದ್ರೆ ಹೆಣ್ಮಕ್ಳು ಇದ್ರೊಳಗೆ ಎಕ್ಸ್ಪರ್ಟ್ ನೋಡ್ರಿ. ಯಾಕಂದ್ರೆ ಹುಟ್ಟಿನಿಂದನೇ ಅವ್ರ ರಂಗೋಲಿ ಅದೆಲ್ಲ ಹಾಕೋತ ದಿನ ಏನೇನ್ರಿ ವಿಶೇಷ ಮಾಡ್ಕೊತ ಬಂದಿರ್ತಾರೆ. ನಾವು ಗಂಡು ಐಕ್ಳ ಏನೂ ಮಾಡಿರಂಗಿಲ್ಲ ನೋಡ್ರಿ, ಬರೀ ತಿಂದು ತಿರುಗಾಡೋದು ಮಾಡಿರ್ತೀವಿ. ಸೊ ಹಿಂಗಾಗಿ ನಮಗೇನು ಅಂಥವು ಎಕ್ಸ್ಟ್ರಾ ಏನು ಗೊತ್ತಿರಂಗಿಲ್ಲ, ನಾವು ಬರೀ ನೋಡೋರು ಅಷ್ಟೇ, ಬರೀ ಇಂಥದ್ದು ಆತು ನಮ್ಮದು. ಸೊ ರಾಮನ ಜೊತೆ ಏನೈತಿ, ಹುಡುಗರ ಸೇರಿ ಏನೋ ಒಂದು ಡಿಸೈನ್ ಮಾಡಕತ್ತರು. ಅದೇನೋ ಒಂದು ಶಿವಾಜಿ ಮಹಾರಾಜರ ಒಂದು ಯಾವುದೋ ಒಂದು ಕೋಟೆ ಥರನೇ ಕಾಣಿಸತ್ತಿತ್ತು ನನಗಂತೂ. ಸೊ ಆ ಸಮುದ್ರದ ವ್ಯೂವ ಸನ್ಸೆಟ್ ಆಗತ್ತಿತ್ತು. ಆ ಸನ್ ಸನ್ಸೆಟ್ ಟೈಮ್ನಾಗ ಮಕ್ಕಳು ಆಟ ಆಡೋದ, ಇವರ ಮಾಡುವಂಥದ್ದು ಏನಿದೆ ಕಲಾಕೃತಿ ನೋಡಿ ಬಹಳ ಎಂಜಾಯ್ ಮಾಡಿ ನೋಡ್ರಿ ನಾನು ಕೂಡ.
ಎಲ್ಲಾರು ಎಷ್ಟ ದೊಡ್ಡವರಾದ್ರು ಅವ್ರ ಮನಸ್ಸಿನ ಯಾವ್ದೋ ಒಂದು ಮೂಲೆಯೊಳಗ ಬಾಲ್ಯತನ ಅನ್ನೋದು ಹಂಗ ಉಳ್ದಿರ್ತತಿ. ಆದ್ರ ಜಾಸ್ತಿ ಯಾರು ಎಕ್ಸ್ಪ್ರೆಸ್ ಮಾಡಂಗಿಲ್ಲ. ಆದ್ರ ಇಂಥ ಸಂದರ್ಭದೊಳಗ ನಾವು ನಾವು ಇಷ್ಟ್ ದೊಡ್ಡವ್ರದೀವು ಅನ್ನೋದು ಮರ್ತು ಮಕ್ಳ ತರ ಆಟ ಆಡಬೇಕಾಗ್ತತಿ. ಯಾಕಂದ್ರ ಇಂಥ ಸಂದರ್ಭ ಮತ್ತೆ ಹೊಳ್ಳಿ ಸಿಗ್ತತೋ ಇಲ್ಲೋ ಗೊತ್ತಿಲ್ಲ. ಹಾಗಾಗಿ ನಾ ನನ್ನ ಮಕ್ಳಕ್ಕಿಂತ ಹೆಚ್ಚಾಗಿ ಇಲ್ಲಿ ನಾನಾ ಆಟ ಆಡಿನಿ ಅನ್ನೋದು ನನಗ ಅನಸ್ತತಿ. ಯಾಕಂದ್ರ ಅಲ್ಲಿ ಹೋಗು ಬರೋ ಮಂದೆಲ್ಲ ತಿರುಗಿ ತಿರುಗಿ ನೋಡಿ ಹೊಂಟಿರಿ, ಇದೇನ್ ನಮ್ಮ ಮಕ್ಳಕ್ಕಿಂತ ಹೆಚ್ಚು ಈಕಿನ ಆಟ ಆಡತಾಳ ಅಂತ ಹೇಳಿ. ಆದ್ರ ನಾ ಅಂತೂ ಇಷ್ಟ ಅಂದ್ರ ಇಷ್ಟ ಎಂಜಾಯ್ ಮಾಡಿನಿ ಅಂದ್ರ, ಇಲ್ಲಿ ಮನಿಯೊಳಗಿದ್ದಾಗ ಏನಾಗ್ತೈತಿ ಅಂದ್ರ ಕೆಲವೊಂದು ಜವಾಬ್ದಾರಿಗಳ ಕೆಲಸಗಳ ನಡು ನಮ್ಮನ್ನ ನಾವ ಮರ್ತಿರ್ತೀವು. ಆದ್ರ ಇಲ್ಲಿ ಹೋದಲ್ಲಿ ಹೆಂಗ ಆಗ್ತೈತಿ ಅಂದ್ರ ಸ್ವಲ್ಪ ಫ್ರೀಯಾಗಿ ಮಕ್ಳ ಜೊತೆ ಆಟ ಆಡಿದೆವು. ಹಂಗ ಎಲ್ಲಾರು ರೀಲ್ಸ್ ಮಾಡತ್ತಿರು, ನಮ್ಮ ನಮ್ದ್ಯಾಕ ಬೇಡ, ನಮ್ದು ಒಂದ್ ಇರ್ಲಿ ಅಂತ ಹೇಳಿ ನಾವು ಹಂಗ ಒಂದ್ ಸಣ್ಣದ್ ರೀಲ್ಸ್ ಮಾಡಿದೆವು. ಆಮೇಲೆ ನನ್ ಮಗಳ ಅಪ್ಪ ನನ್ನ ರೌಂಡ್ ಹಂಗ್ ತಿರ್ಸ್ ತಿರ್ಸ್ ಅನ್ನತ್ತಿಳು. ಅದಕ್ಕಿಂತ ಮೊದಲ ನನ್ಕಿಂತ ಮೊದಲ ನಮ್ಮ ಅಮ್ಮನ್ ತಿರ್ಸಂದ್ಲು. ಹಂಗಾಗಿ ಇಬ್ರುನು ಒಂದ್ ರೌಂಡ್ ತಿರುಗ್ಸಿರು.
ಪಲ್ಲವಿ ಅನುಪಲ್ಲವಿ ಸಿನಿಮಾ ಸಾಂಗಿಗೆ ರೀಲ್ಸ್ ಮಾಡೋಣ ಅಂತೇಳಿ ನಮ್ಮ ಮನೆಯವ್ರಿಗೆ ಕರೆದ್ನಿ. ಅದು ಏನೋ ಮಾಡಕ್ಕೆ ಹೋಗಿನೇನೋ ಆಯಿತು. ಆಮೇಲೆ ಏನೈತಿ, ನಡಿವಾ ಇನ್ನಂತೇಳಿ ಮಗಳನ್ನ ಕರ್ಕೊಂಡು ಇನ್ನು ಸಾಕಿನ ಬೀಚ ಅಂತೇಳಿ ಎಬ್ಸ್ಕೊಂಡು ಬರೋದು ರಗಡಾಗಿ ಹೋಯ್ತು. ಸೊ ಹಂಗೆ ಮಾಡಿ ಒಟ್ಟು ಕೊನೆಗೆ ಮಕ್ಕಳನ್ನೆಲ್ಲ ಕರ್ಕೊಂಡು ಬೀಚ್ನಿಂದ ಹೊರಟೆ ನೋಡ್ರಿ. ಮಾರ್ನಿಂಗ್ ಬೆಳಗ್ಗೆ ಮಾರ್ನಿಂಗ್ ವಾಕಿಗೆ ಬರೋಣ ಅಂಥೇಳಿ ಕರ್ಕೊಂಡು ಹೋದೆವು. ಆದರೆ ಬೆಳಗ್ಗೆ ಅವ್ರು ಯಾರೂ ಹೇಳಲಿಲ್ಲ. ಸೊ ಹಾಗಾಗಿ ನಾವು ಒಬ್ಬ ಬಂದೆ ಸ್ವಲ್ಪ ವಾಕ್ ಮಾಡಿ ಬೀಚ್ನ್ಯಾಗ ಮಾರ್ನಿಂಗ್ ವ್ಯೂ ಹೆಂಗಿರ್ತೈತೆ ನೋಡಿ ಹೋದ್ನಿ. ಆಮೇಲೆ ಹೊರಡೋ ಟೈಮ್ ಆಯ್ತು ನೋಡ್ರಿ. ನಾ ಸಣ್ಣ ಸಣ್ಣ ಮಗಳನ್ನ ತೊಗೊಂಡೆ ಮುಂದೆ ಹೊರಟಿದ್ನಿ.
ಹಿಂದ ನನ್ ದೊಡ್ಡ ಮಗಳ ನಾ ಬರಾತಿದ್ವು. ಆದ್ರ ನನ್ ದೊಡ್ಡ ಮಗಳಿಗೆ ಒಟ್ಟ ಬರೋ ಮನಸ್ಸಿರ್ಲಿಲ್ಲ. ಅಮ್ಮ ಇನ್ನೊಂದ್ ಸ್ವಲ್ಪ ದಿವ್ಸ ನಿಲ್ಲುನು ಅಂತ ಹೇಳಿ ಅನ್ನತಿದ್ಲು.
ಮತ್ತು ರಜೆದಾಗ ಬರೋನ್ ತಗೋ ಪುಟ್ಟ ಅಂತೇಳಿ ಮಗಳಿಗೆ ಸಮಾಧಾನ ಮಾಡಿ ನಾವು ವಾಪಸ್ ಬರೋತ್ನ್ಯಾಗ ಟ್ರೈನ್ ಬುಕ್ ಮಾಡಿದ್ವಿ ನೋಡ್ರಿ. ಯಾಕಂತಂದ್ರೆ ಟ್ರೈನ್ಯಾಗ ಬೆಳಗಾವ್ ತನಕ ಬರಾಕ ಇಷ್ಟು ಇಷ್ಟು ಸುಂದರವಾದಂಥ ವ್ಯೂ ಐತೆ ಅಂತಂದ್ರೆ ಭಾರಿ ಐತಿ ನೋಡ್ರಿ. ಮಸ್ತ್ ಕಾಡೈತಿ. ಹಂಗೆ ಅಲ್ಲಿ ದೂದ್ ಸಾಗರ್ ಫಾಲ್ಸ್ ಸಿಗ್ತೈತಿ ನಡು. ದೂದ್ ಸಾಗರ್ ಫಾಲ್ಸ್ ನೋಡ್ಕೊಂತ ಬರೋದೊಂದು ಅದ್ಭುತವಾದಂಥ ದೃಶ್ಯ ನೋಡ್ರಿ ಅದ. ಇಷ್ಟು ಮಸ್ತ್ ಅನಿಸ್ತೈತಿ. ಬೇಸಿಗೆ ಕಾಲದಾಗ ಹಿಂಗೈತಿ, ಇನ್ನು ಮಳೆಗಾಲ ಎಷ್ಟು ಚಂದ ಇದ್ದಿರ್ಬೋದು. Dudh Sagar falls really superb view ನೋಡ್ರಿ. ಸೊ ಆ ದೂದ್ ಸಾಗರ್ ಸ್ಟೇಷನ್ನು ಬಂತು ನೋಡ್ರಿ. ಈಗ ಆ ಸ್ಟೇಷನ್ ಕಾಡ್ನಾಗ ಐತಿ ನೋಡ್ರಿ ಪೂರ ಎಲ್ಲ. ಮಳೆಗಾಲ ನಂಗೆ ಅನಿಸ್ತೈತಿ ಇಲ್ಲಿ ಫುಲ್ ಮೋಡದಾಗನ ಎಲ್ಲ ಮುಳುಗಿ ಹೋಗಿರ್ತೈತಿ ಅನ್ಸೈತಿ ನೋಡ್ರಿ. ಈ ಪ್ರಕೃತಿಯ ಸುಂದರ ದೃಶ್ಯ ನೋಡ್ತಾ ನಾವು ಯಾವಾಗ ಬೆಳಗಾವಿ ತಲುಪಿದ್ವಿ ಅನ್ನೋದು ನಮ್ಗೆ ಗೊತ್ತಾಗ್ಲಿಲ್ಲ ನೋಡ್ರಿ. ಸೊ ಇದಿತ್ತು ನಮ್ದು ಗೋವಾ ಟ್ರಿಪ್ ನೋಡ್ರಿ. ನಿಮಗೆ ವಿಡಿಯೋ ಹೆಂಗೆ ಅನಿಸ್ತದ ಕಮೆಂಟ್ ಮಾಡಿ ತಿಳಿಸ್ರಿ. ನಮಸ್ಕಾರ.